ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಡುಗಡೆ ಮಾಡಿರುವಂತಹ ದೈಹಿಕ ಶಿಕ್ಷಣ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಎಷ್ಟು ಅಂಕಗಳಿಗೆ ಪರೀಕ್ಷೆ ನಡೀತದೆ, ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆಗಳ ಮಾದರಿ ಹೇಗಿರುತ್ತೆ, ಈ ಎಲ್ಲ ಅಂಶಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳಿಕ್ಕಿದ್ದೇವೆ. ಆತ್ಮೀಯರೇ, ನೀವಿಲ್ಲಿ ಕಾಣ್ತಾ ಇರುವಂಥದ್ದು ಇದು ಅಧಿಕೃತವಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು, ಅಂದರೆ KSQAAC ಇವರು ಬಿಡುಗಡೆ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಯಾಗಿರುತ್ತೆ. ನೀವು ಕಾಣ್ತಾ ಇರುವಂಥದ್ದು 8ನೇ ತರಗತಿಯ ದೈಹಿಕ ಶಿಕ್ಷಣ ಪ್ರಶ್ನೆ ಪತ್ರಿಕೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾದವರು ಯಾವ್ಯಾವ ಮಾಹಿತಿಯನ್ನು ತುಂಬಬೇಕು ಅನ್ನೋದನ್ನು ಮೊದಲಿಗೆ ನಾವು ನೋಡೋಣ. ಇಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇದ್ದೀರಿ, ಒಟ್ಟು ಅಂಕಗಳು 60 ಆಗಿರುತ್ತೆ. ಸಮಯ 2 ಗಂಟೆ 30 ನಿಮಿಷ ಇರುತ್ತೆ. ಜೊತೆಯಲ್ಲಿ ವಿದ್ಯಾರ್ಥಿಗಳು ಕೆಲವೊಂದು ಅಂಶಗಳನ್ನು ಭರ್ತಿ ಮಾಡಬೇಕು. ಕೊಠಡಿ ಮೇಲ್ವಿಚಾರಕರು ಕೂಡ ಕೆಲವೊಂದು ಅಂಶಗಳನ್ನು ಭರ್ತಿ ಮಾಡಬೇಕಾಗತ್ತೆ. ಹಾಗಾದರೆ ನಾವು ನೋಡ್ತಾ ಹೋಗೋಣ, ಮೊದಲಿಗೆ ವಿದ್ಯಾರ್ಥಿಗಳು ಏನೇನು ಮಾಹಿತಿಯನ್ನು ತುಂಬಬೇಕು ಅನ್ನೋದನ್ನು. ವಿದ್ಯಾರ್ಥಿಗಳು ಮಾಹಿತಿಯನ್ನು ತುಂಬಬೇಕಾಗಿರುವಂಥದ್ದು ಮೊದಲು ಅವರ ಹೆಸರನ್ನು ತುಂಬಬೇಕು. ನೀವು ಇಲ್ಲಿ ಕಾಣ್ತಾ ಇದ್ದೀರಿ, ಅವರ ಹೆಸರನ್ನು ಮೊದಲಿನ ಕಾಲಮ್ನಲ್ಲಿ ವಿದ್ಯಾರ್ಥಿಗಳಾದ ನೀವು ತುಂಬ್ತೀರಾ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಪ್ರಥಮ ಕಾಲಮ್ನಲ್ಲಿ ವಿದ್ಯಾರ್ಥಿ ತನ್ನ ಹೆಸರನ್ನು ಬರೀತಾರೆ. ಎರಡನೇ ಕಾಲಮ್ ಏನಿದೆ, ಎರಡನೇ ಕಾಲಮ್ನಲ್ಲಿ ಸ್ಯಾಟ್ಸ್ ನಂಬರನ್ನು ತುಂಬಬೇಕಾಗತ್ತೆ. ನಂತರ ನೀವು ನೋಡ್ತೀರಿ, ವಿದ್ಯಾರ್ಥಿ ತನ್ನ ಸಹಿಯನ್ನು ಹಾಕಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿ ತನ್ನ ಸಹಿಯನ್ನು ಹಾಕ್ತಾನೆ. ಅದಾದ ಮೇಲೆ ಕೊಠಡಿ ಮೇಲ್ವಿಚಾರಕರಾದವರು ಕೆಲವೊಂದು ಮಾಹಿತಿಯನ್ನು ತುಂಬಬೇಕಾಗತ್ತೆ. ಇಲ್ಲಿ ಶಾಲೆಯ ಯುಡೈಸ್ ಕೋಡ್ ಇರುತ್ತೆ, ಯುಡೈಸ್ ಕೋಡನ್ನು ತುಂಬ್ತಾರೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಶಾಲೆ ಹೆಸರನ್ನು ತುಂಬಬೇಕಾಗತ್ತೆ. ಅದಾದ ಮೇಲೆ ಕ್ಲಸ್ಟರನ್ನು ತುಂಬಬೇಕಾಗತ್ತೆ, ಬ್ಲಾಕನ್ನು ತುಂಬಬೇಕಾಗತ್ತೆ, ಜಿಲ್ಲೆಯನ್ನು ತುಂಬಬೇಕಾಗತ್ತೆ. ಇದನ್ನು ಕೊಠಡಿ ಮೇಲ್ವಿಚಾರಕರು ತುಂಬ್ತಾರೆ. ಅದಾದ ಬಳಿಕ ಕೆಳಗಡೆ ಬರುತ್ತೆ ಶಾಲೆಯ ವಿಧ, ಸರಕಾರಿ, ಅನುದಾನಿತ, ಅನುದಾನ ರಹಿತ. ಇಲ್ಲಿ ಟಿಕ್ ಮಾಡುವಂಥದ್ದು. ಕೊನೆಯಲ್ಲಿ ಕೊಠಡಿ ಮೇಲ್ವಿಚಾರಕರ ಸಹಿ. ಮುಂದೆ ನೋಡೋಣ ಆತ್ಮೀಯರೇ, ಪ್ರಶ್ನೆಗಳು ಎಷ್ಟಿರುತ್ತೆ, ಎಷ್ಟು ಅಂಶಗಳಿದಾಗಿರುತ್ತೆ ಅನ್ನೋದನ್ನು. ಪ್ರಶ್ನೆಗಳ ಸಂಖ್ಯೆ ನೀವು ಇಲ್ಲಿ ಕಾಣ್ತಾ ಇದ್ದೀರಿ, ಒಟ್ಟು 33 ಪ್ರಶ್ನೆಗಳು ಇರುತ್ತೆ, 33 ಸಂಖ್ಯೆಯ ಪ್ರಶ್ನೆಗಳು ಇರುತ್ತೆ. ಇಲ್ಲಿ ನಾವು ಆ ವಿದ್ಯಾರ್ಥಿ ಗಳಿಸಿದ ಒಟ್ಟು ಅಂಕಗಳನ್ನು ಕೂಡ ಕೊನೆಯಲ್ಲಿ ನಮೂದಿಸಬೇಕಾಗತ್ತೆ. ಇದನ್ನು ಮೌಲ್ಯಮಾಪನ ಮಾಡುವ ಸಂದರ್ಭದಲ್ಲಿ ನಮೂದಿಸಬೇಕು.
ಮೌಲ್ಯಮಾಪಕರ ಸಹಿಯನ್ನು ಕೂಡ ಈ ಕಾಲಮ್ನಲ್ಲಿ ಹಾಕಲಾಗಿದೆ. ಆತ್ಮೀಯರೇ, ಇದೀಗ ನಾವು ನೋಡೋಣ ಈ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅನ್ನೋದನ್ನು. ನಮ್ಮ ಮೊದಲ ಪ್ರಶ್ನೆಯಾಗಿರುತ್ತೆ ಸಾಮಾನ್ಯವಾಗಿ ಇಡೀ ವರ್ಷದ ಎಲ್ಲ ಅಧ್ಯಾಯಗಳ ಪ್ರಶ್ನೆ ಇದೆಯಾ ಅನ್ನೋದನ್ನು. ಅದನ್ನು ಇಲ್ಲಿ ಖಚಿತಪಡಿಸ್ಕೊಳ್ಬೇಕಾದ್ರೆ ನಾವಿಲ್ಲಿ ಕಾಣ್ತೇವೆ, ಮೊದಲ ಅಧ್ಯಾಯವಾಗಿರುತ್ತೆ 8ನೇ ತರಗತಿದು ದೈಹಿಕ ಶಿಕ್ಷಣದ ಮಹತ್ವ ಅನ್ನೋದಾಗಿ. ಈ ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ದೈಹಿಕ ಚಟುವಟಿಕೆ ಅನ್ನುವಂಥದ್ದು ನಮಗೆ ದೀರ್ಘಕಾಲಿಕ ಆರೋಗ್ಯವನ್ನು ಕೊಡುತ್ತೆ. ಇದು ಒಂದು ಅಧ್ಯಾಯದ ಪ್ರಶ್ನೆ. ಅದಿದ್ರೆ ಇಲ್ಲಿ ಎರಡನೇ ಅಧ್ಯಾಯವಾಗಿದೆ ವಾಲಿಬಾಲ್. ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿದೆ ಅನ್ನೋದನ್ನು ಕೇಳಿದ್ದಾರೆ. ಅಂದರೆ ಪ್ರಥಮ, ದ್ವಿತೀಯ ಅಧ್ಯಾಯಗಳ ಪ್ರಶ್ನೆಗಳು ಕೂಡ ಇದೆ. ಹಾಗಾದರೆ ಇಡೀ ವರ್ಷದ ಎಲ್ಲ ಅಧ್ಯಾಯಗಳ ಪ್ರಶ್ನೆಗಳು ಇದರಲ್ಲಿ ಬರುತ್ತೆ. ಹಾಗಾದರೆ ನಾವು ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ಇಡೀ ವರ್ಷದ ಎಲ್ಲ ಅಧ್ಯಾಯಗಳನ್ನು ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ತಯಾರಾಗಿ ಓದಬೇಕಾಗತ್ತೆ. ಆದ್ಮೇಲೆ ಇದೀಗ ನಾವು ನೋಡೋಣ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು. ಮಾದರಿಯಲ್ಲಿ ನಾವು ನೋಡ್ತಾ ಹೋದರೆ 1ರಿಂದ 8ನೆಯ ಪ್ರಶ್ನೆಯ ತನಕ ಇಲ್ಲಿ 4 ಉತ್ತರವನ್ನು ಕೊಡಲಾಗಿದೆ. ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗುತ್ತೆ. ಉದಾಹರಣೆಗೆ ಮೊದಲ ಪ್ರಶ್ನೆ ಏನಿದೆ ಅದು ದೈಹಿಕ ಸಾಮರ್ಥ್ಯದ ಘಟಕಾಂಶಗಳ ಬಗ್ಗೆ ಕೇಳಿರ್ತಾರೆ. ಅದರಲ್ಲಿ ABC ಅನ್ನುವಂಥದ್ದು 4 ಆಪ್ಷನನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಆರಿಸಿ ನಾವು ಬರೀಬೇಕು. ಉದಾಹರಣೆಗೆ ಇಲ್ಲಿ ದೈಹಿಕ ಸಾಮರ್ಥ್ಯದ ಘಟಕಗಳು ಬಲ, ಕಷ್ಟ ಸಹಿಷ್ಣುತೆ, ಮೈಮಣಿತ ಮೂರು ಕೂಡ ಆಗಿದೆ. ಆದದ್ರಿಂದಾಗಿ ಡಿ ಎಲ್ಲವೂ, ಇಲ್ಲಿ ನಾವು ಡಿ ಅಂತ ತುಂಬಬೇಕಾಗತ್ತೆ. ಅದಾದ ಮೇಲೆ ಎಲ್ಲವೂ ಅನ್ನೋದನ್ನು ಅಲ್ಲಿ ಉತ್ತರವನ್ನು ಬರಿಬೇಕಾಗತ್ತೆ. ಸೊ ಇದು ನಾವು ತುಂಬಬೇಕಾದಂತಹ ವಿಧಾನವಾಗಿರುತ್ತೆ. ಇಲ್ಲಿ ಡಿ ಅಂತ ಬರೆದು ಕೆಳಗಡೆ ನೆಕ್ಸ್ಟ್ ನಾವೇನು ಮಾಡಬೇಕು, ಎಲ್ಲವೂ ಅಂತ ತುಂಬಬೇಕಾಗತ್ತೆ, ಬರಿಬೇಕಾಗತ್ತೆ. ಇಲ್ಲಿ ಎಲ್ಲವೂ ಅನ್ನೋದನ್ನು ಬರಿಬೇಕಾಗತ್ತೆ. ಈ ರೀತಿ ಪ್ರಶ್ನೆಗಳು 1ರಿಂದ 8ನೇ ಪ್ರಶ್ನೆಗಳು ಏನಿದೆ ಆ ಎಲ್ಲ ಪ್ರಶ್ನೆಗಳು ಏನಾಗಿರುತ್ತೆ, 4 ಉತ್ತರವನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಒಂದು ಉತ್ತರವನ್ನು ಆರಿಸಿ ಬರಿಬೇಕಾಗತ್ತೆ. ಪ್ರಶ್ನೆ 9, ಇದರಲ್ಲಿ ನಾವು ಕಾಣ್ತಾ ಇರುವಂಥದ್ದು 6 ಹೊಂದಿಸಿ ಬರೆಯ ಪ್ರಶ್ನೆಗಳಿದೆ. ಅದರಲ್ಲಿ ಬಲಭಾಗದಲ್ಲಿ ಸರಿಯಾದ ಉತ್ತರ ಇದೆ, ಎಡಭಾಗದಲ್ಲಿ ಎ ಪಟ್ಟಿ, ಬಲಭಾಗದಲ್ಲಿ ಬಿ ಪಟ್ಟಿ ಇದೆ. ಎ ಪಟ್ಟಿಯನ್ನು ಬಿ ಪಟ್ಟಿಯ ಜೊತೆಯಲ್ಲಿ ನಾವೇನು ಮಾಡಬೇಕು, ಹೊಂದಿಸಿ ಬರಿಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 6 ಪ್ರಶ್ನೆಗಳಿದೆ, 6 ಅಂಕಗಳು ಇರುತ್ತೆ. ಮೊದಲನೇದಾಗಿ 8 ಪ್ರಶ್ನೆಗಳಿರುತ್ತೆ, 8ಕ್ಕೆ 8 ಅಂಕಗಳಿರುತ್ತೆ. ಇಲ್ಲಿ ಒಟ್ಟಾರೆ 14 ಅಂಕಗಳ ಏನು ಅಂಕಗಳನ್ನು ಇಲ್ಲಿ ನಮಗೆ ಸಿಗುತ್ತೆ.
ಮೂರನೆಯ ರೋಮನ್ ನಂಬರಲ್ಲಿ ನಾವು ನೋಡ್ತಾ ಇರುವಂಥದ್ದು ಒಂದು ವಾಕ್ಯಗಳ ಒಟ್ಟು 10 ಪ್ರಶ್ನೆಗಳನ್ನು ನಾವು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣಬಹುದು. ಇಲ್ಲಿ ವಾಲಿಬಾಲ್ನಿಂದ ಪ್ರಶ್ನೆಯನ್ನು ಆರಂಭಿಸಿದ್ದಾರೆ. ಒಟ್ಟು 10 ಪ್ರಶ್ನೆಗಳು ಇಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. 10ರಿಂದ ನಾವಿಲ್ಲಿ ಕಾಣ್ತೇವೆ 19ರ ತನಕ ಒಟ್ಟು 10 ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ಬರೀಬೇಕಾಗತ್ತೆ. ಇಲ್ಲಿ ನೋಡಬೇಕಾಗಿರುವಂಥದ್ದು ಒಂದು ಅಥವಾ ಎರಡು ವಾಕ್ಯದಲ್ಲಿ ಇದಕ್ಕೆ ಉತ್ತರವನ್ನು ಬರೆದ್ರೆ ಸಾಕಾಗತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ ರೋಮನ್ ನಂಬರ್ 4ರಲ್ಲಿ 2 ಅಂಕಗಳ ಒಟ್ಟು 8 ಪ್ರಶ್ನೆಗಳನ್ನು ಕೇಳ್ತಾರೆ. ಒಟ್ಟು 16 ಅಂಕಗಳು ಇದಕ್ಕೆ ಇರುತ್ತೆ. ಇಲ್ಲಿ 3 ಅಥವಾ 4 ವಾಕ್ಯಗಳಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಇರುವಂಥದ್ದು ಪ್ರಶ್ನೆ ಸಂಖ್ಯೆ ರೋಮನ್ ನಂಬರ್ 5ರಲ್ಲಿ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಈ 5-6 ವಾಕ್ಯಗಳಲ್ಲಿ ಉತ್ತರಿಸಿಗೆ ಇಲ್ಲಿ ನಾವು ನೋಡ್ತೇವೆ 28, 29, 30, 31, ಒಟ್ಟು 4 ಪ್ರಶ್ನೆಗಳಿದೆ. ಪ್ರತಿ ಪ್ರಶ್ನೆಯ ಸರಿ ಉತ್ತರಕ್ಕೆ ಒಟ್ಟು 3 ಅಂಕಗಳು ಸಿಗುತ್ತೆ. 4 ಪ್ರಶ್ನೆಗಳಿಗೆ 3 ಅಂಕಗಳಂತೆ ಒಟ್ಟಾರೆ 12 ಅಂಕಗಳು ಸಿಗುತ್ತೆ. ನೆಕ್ಸ್ಟ್ ನಾವು ಕಾಣ್ತಾ ಇರುವಂಥದ್ದು ರೋಮನ್ ನಂಬರ್ 7. ರೋಮನ್ ನಂಬರ್ 7ರಲ್ಲಿ ಒಂದು ಅಂಕಣವನ್ನು ಕೇಳಿದ್ದಾರೆ. ಇಲ್ಲಿ ವಾಲಿಬಾಲ್ ಅಂಕಣದ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಅಂಕಣವನ್ನು ಕೇಳಿದ್ದಾರೆ, ಹಾಕಿ ಅಂಕಣ. ಇಲ್ಲಿ ರೋಮನ್ ನಂಬರ್ 7ರಲ್ಲಿ ಒಂದೊಂದಕ್ಕೆ 4 4 ಅಂಕಗಳಿರುತ್ತೆ, 2 ಪ್ರಶ್ನೆಗಳಿರುತ್ತೆ, ಒಟ್ಟು 8 ಅಂಕಗಳು ಇರುತ್ತೆ. ಈ ರೀತಿ ಒಟ್ಟಾರೆ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಪ್ರಥಮದಲ್ಲೇ ನಾವು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ನಾವು ಅದನ್ನು ಡಿಸ್ಕಸ್ ಮಾಡಿದ್ದೇವೆ. 8ನೇ ತರಗತಿಗಳಿಗೆ ಒಟ್ಟು 60 ಅಂಕಗಳ ಪ್ರಶ್ನೆ ಇರುತ್ತೆ. ಪ್ರಶ್ನೆಗಳ ಸಂಖ್ಯೆ ಇರುತ್ತೆ ಒಟ್ಟು 33 ಅಂಕಗಳಿದೆ. ಇಡೀ ವರ್ಷದ ಎಲ್ಲ ಅಧ್ಯಾಯಗಳ ಪ್ರಶ್ನೆಯನ್ನು ಕೇಳ್ತಾರೆ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. 9ನೇ ತರಗತಿಯ ಪ್ರಶ್ನೆಗಳ ಬಗ್ಗೆ ಇದೀಗ ನಾವು ನೋಡೋಣ. ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು 9ನೇ ತರಗತಿಯ ಪ್ರಶ್ನೆ ಪತ್ರಿಕೆ. ಈ 9ನೇ ತರಗತಿಯ ಪ್ರಶ್ನೆ ಪತ್ರಿಕೆಯು ಕೂಡ ಇದೇ ಮಾದರಿಯಲ್ಲಿ ಇರುತ್ತೆ. 9ನೇ ತರಗತಿಯ ಪ್ರಶ್ನೆ ಪತ್ರಿಕೆ ಕನ್ನಡ ಮೀಡಿಯಂ ಕೂಡ ಇದೆ, ಇಂಗ್ಲೀಷ್ ಮೀಡಿಯಂ ಕೂಡ ಇದೆ. ನಾವು ಮೊದಲಿಗೆ ಕನ್ನಡ ಮೀಡಿಯಂ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ವಿದ್ಯಾರ್ಥಿಗಳ ಮಾಹಿತಿ. ಈ 8ನೇ ತರಗತಿಯ ಕ್ವಶನ್ ಪೇಪರಲ್ಲಿ ನೋಡಿದ್ದೇವೆ. ಇಲ್ಲಿ ಒಟ್ಟಾರೆ ಅಂಕಗಳು ಏನಿದೆ, ಇಲ್ಲಿ 3 ಗಂಟೆ ಇರುತ್ತೆ. 8ನೇ ತರಗತಿಯವರು 2.5 ಗಂಟೆಗಳು ಇರುತ್ತೆ. ಒಟ್ಟಾರೆ ಅಂಕಗಳು 80 ಅಂಕಗಳ ಪರೀಕ್ಷೆ ಆಗಿರುತ್ತೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಕ್ವಶನ್ ನಂಬರ್ 30, 42 ತನಕ ಇದೆ. ಅಂದರೆ ಒಟ್ಟು 42 ಪ್ರಶ್ನೆಗಳು ಇದರಲ್ಲಿ ಇದೆ ಅನ್ನೋದು ಇದರಲ್ಲಿ ಖಚಿತವಾಗುತ್ತೆ. ಇದೀಗ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಅಂದರೆ ಮಲ್ಟಿಪಲ್ ಚಾಯ್ಸ್ 8 ಪ್ರಶ್ನೆಗಳಿರುತ್ತೆ, ಒಂದೊಂದು ಅಂಕಗಳಿರುತ್ತೆ. ಇಲ್ಲಿ ಇನ್ನೊಂದು ಏನು ಡೌಟ್ ಇದೆ, ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಣ. ಈ ಒಂದು ಪರೀಕ್ಷೆ ಅನ್ನುವಂಥದ್ದು ವಾರ್ಷಿಕ ಪರೀಕ್ಷೆ ಆಗಿರುತ್ತೆ. ಇಡೀ ವರ್ಷದ ಎಲ್ಲ ಅಧ್ಯಾಯಗಳ ಪರೀಕ್ಷೆ, ಅಧ್ಯಾಯಗಳ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಇದರಲ್ಲಿ ಕೇಳಲಾಗತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು 9ನೇ ತರಗತಿಯ ಮೊದಲ ಅಧ್ಯಾಯ, ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ದೈಹಿಕ ಶಿಕ್ಷಣದ ಬೆಳವಣಿಗೆ, ಈ ಒಂದು ಅಧ್ಯಾಯದ ಪ್ರಶ್ನೆಯಾಗಿದೆ. ಅಂದರೆ 2006ರಲ್ಲಿ ಕರ್ನಾಟಕ ಸರ್ಕಾರ ದೈಹಿಕ ಶಿಕ್ಷಣವನ್ನು ಕಡ್ಡಾಯಗೊಳಿಸಲು ನೇಮಿಸಿದ ಸಮಿತಿ ಯಾವುದು ಅಂತ. ಇದು ಮೊದಲ ಅಧ್ಯಾಯದ ಪ್ರಶ್ನೆ ಆಗಿರೋದ್ರಿಂದಾಗಿ ಇದು ವಾರ್ಷಿಕ ಪರೀಕ್ಷೆಯಾಗಿದೆ. ಇಡೀ ವರ್ಷದ ಎಲ್ಲ ಅಧ್ಯಾಯಗಳ ಪ್ರಶ್ನೆಗಳನ್ನು ಇದರಲ್ಲಿ ಕೇಳಬೇಕಾಗತ್ತೆ. 8 ಪ್ರಶ್ನೆಗಳು ಒಂದೊಂದು ಅಂಕಗಳಿದಾಗಿರುತ್ತೆ. ಮಲ್ಟಿಪಲ್ ಚಾಯ್ಸ್, 4 ಉತ್ತರ ಕೊಟ್ಟಿರ್ತಾರೆ, ಅದರ ಸರಿಯಾದ ಉತ್ತರವನ್ನು ಆರಿಸಿ ಬರೆಯುವಂಥದ್ದು. ನೆಕ್ಸ್ಟು ನಾವು ನೋಡೋಣ, ಇಲ್ಲಿ ರೋಮನ್ ನಂಬರ್ 2 ಅಂತ ಆಗಬೇಕು, ಮಿಸ್ಟೇಕ್ ಆಗಿದೆ, ರೋಮನ್ ನಂಬರ್ 3 ಅಂತ ಹಾಕಿದ್ದಾರೆ. ಆ ರೋಮನ್ ನಂಬರ್ 2ರಲ್ಲಿ ಎ ಪಟ್ಟಿಯಲ್ಲಿ ಕೊಟ್ಟಿರುವಂತಹ ಮಾಹಿತಿಯನ್ನು ಓದಿ ಬಿ ಪಟ್ಟಿಯಲ್ಲಿರುವಂತಹ ಮಾಹಿತಿಗೆ ಹೊಂದಿಸಿ ಬರೀಬೇಕು. ಇದು ಒಟ್ಟು ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು 5 ಪ್ರಶ್ನೆ ಇದೆ. 8ನೇ ತರಗತಿಯಲ್ಲಿ ಹೊಂದಿಸಿ ಬರೆಯಿರಿ 6 ಪ್ರಶ್ನೆಗಳಿದ್ವು. 9ನೇ ತರಗತಿಯಲ್ಲಿ ಹೊಂದಿಸಿ ಬರೆಯಲಿ 5 ಪ್ರಶ್ನೆಗಳನ್ನು ಕೊಡಲಾಗಿದೆ. ಈಗ ರೋಮನ್ ನಂಬರ್ 3ರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 1 ಅಥವಾ 2 ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇಂತಹ 1 ಅಥವಾ 2 ವಾಕ್ಯದಲ್ಲಿ ಉತ್ತರ ಬರೆಯುವಂತಹ 10 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೋಮನ್ ನಂಬರ್ 4ರಲ್ಲಿ 15 ಪ್ರಶ್ನೆಗಳನ್ನು ಎರಡೆರಡು ಅಂಶಗಳ ಪ್ರಶ್ನೆಗಳನ್ನು ಕೇಳಲಾಗಿದೆ. ಒಟ್ಟು 30 ಅಂಕಗಳು ಇದಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೇವೆ 15 ಪ್ರಶ್ನೆಗಳು ಇದೆ. ನೆಕ್ಸ್ಟ್ 5-6 ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇದನ್ನು ಒಟ್ಟು ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು 5 ಪ್ರಶ್ನೆಗಳಿವೆ. ಒಂದೊಂದು ಪ್ರಶ್ನೆಗಳಿಗೆ ನಾವು ಕಾಣ್ತಾ ಇರುವಂಥದ್ದು 3 3 ಅಂಕಗಳು ಇವೆ. ಇಲ್ಲಿ 3 ಅಂಕಗಳ 5 ಪ್ರಶ್ನೆಯನ್ನು ಇದರಲ್ಲಿ ಕೇಳಲಾಗಿದೆ. 35, 36, 37, 38 ಮತ್ತು 39. ರೋಮನ್ ನಂಬರ್ 5ರಲ್ಲಿ ನಾವು ಕಾಣ್ತೇವೆ 7-8 ವಾಕ್ಯದಲ್ಲಿ ಉತ್ತರಿಸಿ. 7-8 ವಾಕ್ಯದಲ್ಲಿ ಉತ್ತರಿಸಿ 4 ಅಂಶಗಳ ಪ್ರಶ್ನೆಯಾಗಿರುತ್ತೆ. ಒಟ್ಟು 3 ಪ್ರಶ್ನೆಗಳೇ ಇವೆ. ಒಟ್ಟು 12 ಅಂಕಗಳ ಪ್ರಶ್ನೆ ಇಲ್ಲಿದೆ. 40, 41 ಮತ್ತು 42. ಇದು ಕೊನೆಯ ಪ್ರಶ್ನೆಯಾಗಿದೆ. ಈ ರೀತಿ ಒಟ್ಟು 80 ಅಂಶಗಳ ಪ್ರಶ್ನೆಯನ್ನು 9ನೇ ತರಗತಿಯವರು ಉತ್ತರವನ್ನು ಬರಿಬೇಕಾಗತ್ತೆ. 3 ಗಂಟೆಗಳಲ್ಲಿ ಈ ಉತ್ತರವನ್ನು ಬರೀಲಿಕ್ಕೆ ಅವಕಾಶ ಇರುತ್ತೆ. ಇದು ಇಂಗ್ಲಿಷ್ ಮಾದರಿಯಲ್ಲೂ ಇದೆ, ಕನ್ನಡ ಮಾದರಿಯಲ್ಲೂ ಕೂಡ ಇದೆ. ಇದಿಷ್ಟು ದೈಹಿಕ ಶಿಕ್ಷಣ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆಗಳು ಯಾವ ರೀತಿ ಇದೆ ಅನ್ನೋದು, ಮಾದರಿ ಪ್ರಶ್ನೆ ಪತ್ರಿಕೆಯ ನಮೂನೆ ಯಾವ ರೀತಿ ಇದೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ.
ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನನ್ನೆಲ್ಲ ಆತ್ಮೀಯ ವೃತ್ತಿ ಬಾಂಧವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.